ಕರೆಂಟ್ ಹತ್ತದ ಇಷ್ಟೇ ಇಡು.
ಶಿಕ್ಷಕ ದಿನಾಚರಣೆ ನಿಮಿತ್ತವಾಗಿ ನಾವೆಲ್ಲ ಈ ವಿಷಯ ಅಂತಂದ್ರೆ ಅವರ ಶಿಕ್ಷಕರ ಮುಖಾಂತರವಾಗಿ. ಶಿಕ್ಷಕ ಗುರು ಇಲ್ಲದೆ ಯಾರು ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಗುರುಲಿಂಗ ಜಂಗಮ ಅಂತೇಳಿ ನಮ್ಮ ಇಂಗ್ಲೀಷಲ್ಲಿ ಬರ್ತದೆ. ಅದಕ್ಕಾಗಿ ಎಲ್ಲದಕ್ಕೂ ಗುರುವೇ ಮೊಟ್ಟ ಮೊದಲು, ತಾಯಿಯೇ ಮೊದಲ ಗುರು, ಆಮೇಲೆ ಟೀಚರು ಅಥವಾ ಶಿಕ್ಷಕರು ನಮ್ಮ ಗುರುಗಳಾಗ್ತಾರೆ. ಅವರು ಇಂತಹ ವಿಷಯಗಳನ್ನೆಲ್ಲ ಕಲಿಸ್ತಾರೆ. ಇದಾದ ಮೇಲೆ ಅವರಿಗೆ ಆಫರ್ ಮೇಲೆ ಆಫರ್ ಬಂತು. ಅವರು ಆಕ್ಸ್ಫರ್ಡ್ ಯೂನಿವರ್ಸಿಟಿ ಆಫರ್ ಬಂತು. ಅಲ್ಲಿ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಸಹಿತ ಅವರು ತಮ್ಮ ಭಾಷಣದಿಂದ ಬಹಳಷ್ಟು ಜನರನ್ನು ಪ್ರಭಾವಿತಗೊಳಿಸಿದರು. ಅಲ್ಲಿ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಹಿಂದೂ ಫಿಲಾಸಫಿ ಮತ್ತು ವೆಸ್ಟರ್ನ್ ಫಿಲಾಸಫಿ ಬಗ್ಗೆ ಬಹಳಷ್ಟು ಹೇಳಿದರು. ಅದರಿಂದ ಪ್ರಭಾವಿತರಾಗಿ ಅಲ್ಲಿ ಜನರು ಇವರನ್ನು ಬಹಳಷ್ಟು ಹೊಗಳಿದರು. ಅದಾದ ಮೇಲೆ ಅವರಿಗೆ ಹಾರ್ವರ್ಡ್ ಯೂನಿವರ್ಸಿಟಿ, ಮೈಸೂರಿಗೂ ಸಹಿತ, ಹಾರ್ವರ್ಡ್ ಯೂನಿವರ್ಸಿಟಿ ಅಮೆರಿಕಕ್ಕೂ ಸಹಿತ ಇವರಿಗೆ ಆಫರ್ ಬಂತು. ಅಲ್ಲಿಯೂ ಸಹಿತ ತಮ್ಮ ಪ್ರಭಾವವನ್ನು ಬೀರಿದರು. ಇದಾದ ಮೇಲೆ ಆಮೇಲೆ ನಮ್ಮ ಗೌರ್ಮೆಂಟ್ ಆಫ್ ಇಂಡಿಯಾ ಅವರಿಗೆ ಅಂಬಾಸಿಡರ್ ಮಾಡಬೇಕು ಅನ್ನೋ ವಿಚಾರ ಬಂತು. ರಷ್ಯಾಕ್ಕೆ ಅವರಿಗೆ ಅಂಬಾಸಿಡರ್ ಅಂತ ಕಳಿಸಿದ್ರು. ಅಲ್ಲಿ ಸ್ಟಾಲಿನ್ ಬಹಳ ಕಮ್ಯುನಿಸ್ಟ್ ಲೀಡರ್ ಮತ್ತು ಬಹಳಷ್ಟು ಉಗ್ರವಾದಿ. ಅಂತಹ ವ್ಯಕ್ತಿಯನ್ನು ಇವರು ಎಷ್ಟು ಪ್ರಕಾರ ಕನ್ವಿನ್ಸ್ ಮಾಡಿದ್ರಲ್ಲ, ಅವರು ಇವರ ಮಾತಿಗೆ ಮಾರು ಹೋಗಿ ಇವರನ್ನೇ ನಮ್ಮ ಟೀಚರ್ ಎಂದು ಅವರು ತಮ್ಮ ಉದ್ಗಾರವನ್ನು ವ್ಯಕ್ತ ಮಾಡಿದರು. ಹೀಗಾಗಿ ಎಲ್ಲ ಫೀಲ್ಡ್ದಲ್ಲಿ ಅವರು ತಮ್ಮದೇ ಆದ ಒಂದು ವ್ಯಕ್ತಿತ್ವವನ್ನು ತೋರಿಸಿದರು. ಅದಾದ ಮೇಲೆ ವೈಸ್ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಆದರು, ಆಮೇಲೆ ಪ್ರೆಸಿಡೆಂಟ್ ಆದರು. ಇದೆಲ್ಲ ತಮಗೆ ಗೊತ್ತೇ. ಈಗ ನಾವು ಈಗ ನೋಡ್ಲಿಕ್ಕಾಗಿ ಟೀಚರ್ಸ್ ಡೇ ಅದ, ಎಲ್ಲ ಟೀಚರ್ ಬಗ್ಗೆ ಹೇಳೋದೇ, ಟೀಚರ್ ಬಗ್ಗೆ ಕೇಳೋದು ಇದೆ ಅದ. ಆಗ ವಿದ್ಯಾರ್ಥಿಗಳಾದವರು ನೀವೇನು ಮಾಡಬೇಕು ಅನ್ನೋದು ಅದು ವಿಚಾರ ಮುಖ್ಯ. ಇಲ್ಲಿ ನಾವು ಅಲ್ಲಮಪ್ರಭು ಕೆಲವು ಮಾತುಗಳನ್ನು ಹೇಳಲು ಬಯಸುತ್ತೇನೆ. ಏನಪ್ಪ ಅಂತಂದ್ರೆ, ಅವರು ಆ ಟೈಮ್ನಲ್ಲಿ ಹೆಂಗಿತ್ತು, ಈಗ ಹೆಂಗದ ಶಿಕ್ಷಣ. ಅಲ್ಲಿ ಶಿಕ್ಷಕರನ್ನು ಹುಡುಕುತ್ತಾ ವಿದ್ಯಾರ್ಥಿಗಳು ಹೋಗ್ತಿದ್ರು. ಅವರ ಗುರುವಿನ ಆಶೀರ್ವಾದ ಪಡೆದು ಶಿಕ್ಷಣ ಪಡೆದು ಮನೆಗೆ ಬರ್ತಿದ್ರು. ಇದು ತ್ರೇತಾಯುಗದಲ್ಲಿ. ದ್ವಾಪರ ಯುಗದಲ್ಲಿ ಏನಾಯ್ತು? ಜಡೆದು ಜಂಕಿಸಿ ಅವರನ್ನು ಎಳೆದುಕೊಂಡು ತಂದು ಸ್ಕೂಲಿಗೆ ಹಾಕಬೇಕಾಗಿತ್ತು ಅಂತ ಪ್ರಸಂಗ ಇತ್ತು. ಅದಾದ ಮೇಲೆ ಕೃತಯುಗ ಬಂತಲ್ಲ, ಆವಾಗ ಇವರು ಟೀಚರ್ ಏನು ಮಾಡಬೇಕಾಯ್ತು? ಆ ಮಕ್ಕಳನ್ನು ಹುಡ್ಕೊಂಡು ಹೋಗಿ ತಮ್ಮ ಶಿಕ್ಷಣ ಕಲಿಸಬೇಕಾಗಿತ್ತು. ಈಗ ಇದೇ ಈ ಸ್ಥಿತಿ ಈಗೂ ಬಂದದ. ಈಗ ಅದಕ್ಕಿಂತ ಮೊದಲು ಇನ್ನೊಂದು ವಿಷಯ ಹೇಳಬೇಕು ಅಂತಂದ್ರೆ, ಈಗ ಟೀಚರ್ ಅಂದ್ರೆ ಮೊದಲಷ್ಟು ರೆಸ್ಪೆಕ್ಟ್ ಕಡಿಮೆ ಕಡಿಮೆ ಆಗ್ತದ ಅಂತಕ್ಕಂಥದ್ದು ನನಗನ್ನಿಸ್ತದೆ. ಯಾಕಪ್ಪ ಅಂತಂದ್ರೆ, ಈ ಟೀಚರು ಅಲ್ಲಿ ಇಲ್ಲಿ ಇಲ್ಲ, ನಮ್ಮ ಕಿಶೆದಾಗ ಅದ ಅಂತ ಹೇಳ್ತಾರಲ್ಲ.
ಮೊಬೈಲೇ ಟೀಚರ್, ಮೊಬೈಲ್ನಲ್ಲಿ ಯಾವ ಮಾಹಿತಿ ಇಲ್ಲ, ಎಲ್ಲ ಮಾಹಿತಿ ಅದ. ಹೀಗಾಗಿ ಮೊಬೈಲ್ ನಮ್ಮ ಟೀಚರ್ ಯಾಕ ನಾವ್ಯಾಕೆ ಟೀಚರ್ ರೆಸ್ಪೆಕ್ಟ್ ಕೊಡ್ಬೇಕು ಅಂತ ಮೆಂಟಾಲಿಟಿ ಡೆವಲಪ್ ಆಗ್ತದ. ಇದು ನೋಡಿ ನಮಗೆ ಭಾಳ ಕೆಟ್ಟ ಅನಿಸ್ತದೆ. ಈಗ ನೀವು ಮೊಬೈಲ್ ಕಲಿಸಿದ್ದು ಕೆಲವು ವಿಷಯಗಳನ್ನು ಹೇಳ್ಬೋದು, ಆದ್ರೆ ನಿಮ್ಮ ಭಾವನೆಯನ್ನು ವ್ಯಕ್ತ ಮಾಡ್ಸಲಿಕ್ಕ ನಿಮ್ಮನ್ನ ಸುಪ್ತ ಶಕ್ತಿ ಏನಿರ್ತದ ಅದನ್ನು ವ್ಯಕ್ತಗೊಳಿಸಲಿಕ್ಕ ಈಗಿನ ಏನು ಜನ ಟೀಚರ್ಸ್ ಇರ್ತಾರ, ಇವರಿಂದ ಮಾಡಿದಟ್ಟು ಯಾವ ಕಂಪ್ಯೂಟರಿಂದ, ಯಾವ ಇದರಿಂದ, ಯಾವ ಫೋನ್ದಿಂದ ಆಗಕ್ಕೆ ಸಾಧ್ಯ. ಅದಕ್ಕಾಗಿ ಟೀಚರ್ಗೆ ಬಹಳಷ್ಟು ಇರುವಂಥದ, ಅದನ್ನ ನೀವು ತಿಳ್ಕೋಬೇಕು. ಇನ್ನು ಇಲ್ಲಿ ನಾವು ಬಂದ್ಮೇಲೆ ಬಹಳಷ್ಟು ಕೇಳಿದ್ವಿ. ಇಲ್ಲಿ ಲೆಕ್ಚರ್ ಸೀರೀಸ್ ಸಾಕಷ್ಟು ನಡೆದವತ್ತು. ಒಂದು ನಾಲ್ಕು ಅದು ವಿವೇಕಾನಂದ ಆಯಿತು, ಅದು ಆಯಿತು, ಇದು ಆಯಿತು, ಸಾಕಷ್ಟು ಕೇಳಿದ್ವು. ಬರೀ ಇವಾಗ ಲೆಕ್ಚರ್ ಕೇಳೋದೇ ಆಯ್ತಲ್ಲ, ನೀವೇನು ಮಾಡೋದು, ನೀವೇನು ಮಾಡ್ಬೇಕು ಅನ್ನೋದು ಅದು ಬೇಕಲ್ಲ. ಹೀಗಾಗಿ ನಮಗನ್ನಿಸ್ತದ, ಈ ವೇಳೆಯಲ್ಲಿ ನೀವು ಟೀಚರ್ ಬರೀ ಕೇಳೋದಲ್ಲ, ನೀವು ಬೇಕಾದ ಮಾಹಿತಿ ಸಿಗ್ತದೆ, ನೀವು ಓದುವುದಲ್ಲ, ನಿಮ್ಮ ಜೀವನದಲ್ಲಿ ಹೇಗೆ ಅಳವಡಿಸಿಕೊಳ್ಬೇಕು ಅನ್ನೋದು ಅದು ಬಹಳ ಮುಖ್ಯ. ಅದಕ್ಕೆ ನೀವೇನು ಮಾಡಪ್ಪ ಅಂತಂದ್ರೆ, ಮೊದಲು ನೀವು ನಾವು ಯಾವುದು "Impossible is the word found in the dictionary of fools" ಅಂತ ಹೇಳ್ತಾರಲ್ಲ, ಆ ಪ್ರಕಾರ ನೀವು ಯಾವುದು ಇಂಪಾಸಿಬಲ್ ಅಂತ ತಿಳ್ಕೊಳ್ಬೇಕು. ಅದರಿಂದ ನಿಮಗೆ ಅಲ್ಲಿ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಬೆಳಲಿಕ್ಕೆ ಚಾಲು ಆಗುತ್ತೆ. ಅದರಿಂದ ಈಗ ಒಂದು ವಿಷಯ ಹೇಳಬೇಕಂತಂದ್ರೆ, ಒಬ್ಬ ಇದು ನೆಪೋಲಿಯನ್ ಬೋನಪಾರ್ಟ್, ನೀವು ಕೇಳಿರ್ಬೋದು, ಫ್ರಾನ್ಸ್ನ ದೊರೆ. ಅವ ಹೇಳ್ತಾನೆ, ವಾಟರ್ಲೂ ವಾರ್ ಅಂತ ಆಗ್ತಿತ್ತು. ಅದು ಬ್ರಿಟಿಷರ ಮೇಲೆ ಜೊತೆಗೆ ಅವ್ರ ವಿರುದ್ಧ ಇವರು ಫ್ರಾನ್ಸ್ನವರು ಇವರು ಮಾಡ್ತಿದ್ರು. ಅವಾಗ ಹೊಡೆದು ಅದರಲ್ಲಿ ನೆಪೋಲಿಯನ್ ಬೋನಪಾರ್ಟ ಗೆದ್ದಿದ್ದ. ಗೆದ್ದ ಕೂಡಲೇ ಹೇಳ್ತಾನೆ, "Waterloo is really fought at Eton College" ಅಂತ ಹೇಳಿ, ಈಟನ್ ಸ್ಕೂಲ್ ಅಂತ ಹೇಳ್ತಾರೆ. ಈಟನ್ ಸ್ಕೂಲ್ ಕಲ್ತದ್ದು ಅದೇ ಒಂದು ಜ್ಞಾನದಿಂದ ಈ ಯುದ್ಧವನ್ನು ನಾನು ಗೆದ್ದೆ, ಇಲ್ಲಾಂದ್ರೆ ನನಗೆ ಗೆಲ್ಲಲಿಕ್ಕೆ ಸಾಧ್ಯ ಇದ್ದಿಲ್ಲ ಅಂತ ಹೇಳ್ತಾರೆ. ಅದಕ್ಕಾಗಿ ನೀವು ಜೀವನದಲ್ಲಿ ಏನು ಅಳವಡಿಸಬೇಕು, ಟೀಚರು ನಿಮ್ಮ ಸುಪ್ತ ಶಕ್ತಿಯನ್ನು ಜಾಗೃತ ಮಾಡ್ತಾರ, ನಿಮಗೆ ಸಾಕಷ್ಟು ಸಲಹೆ ಸೂಚನೆ ಕೊಡ್ತಾರ. ಆದ್ರೆ ನೀವೇನು ಮಾಡಬೇಕು? ನೀವೊಂದು ಮನಸ್ಸಿನಲ್ಲಿ ಒಂದು ಓದು ತಗೋಬೇಕು, ಒಂದು ಪ್ರತಿಜ್ಞೆ ಮಾಡಬೇಕು, ನಾ ಇದೇ ಮಾಡ್ತಿದ್ದು ಅದೇ ಮಾಡ್ತೀನಿ ಅಂತ ಹೇಳಿ. ಯಾಕಂದ್ರೆ ಎಲ್ಲರಿಗೂ ಸಾಧ್ಯ ಇಲ್ಲ ಅನ್ನೋದು ಗುರ್ತದ. ಆದ್ರೆ ನೀವು ಒಂದು ಆಸೆ ಇಟ್ಕೊಳ್ಕೊಳ್ಳೋಕೆ ಏನಾಗ್ತದ, ಅದು ಇಟ್ಕೊಳ್ಳಿಕ್ಕೆ ಬೇಕು. ಹಾಗಾದ್ರೆ ನೀವು ಮುಂದುವರಿಲಿಕ್ಕೆ ಸಾಧ್ಯ. ಇಲ್ಲದ್ರೆ ಬರೀ ಭಾಷಣ ಇದೇನಂತ ಬರೀ ಪುರಾಣ ಆಗ್ತದೆ. ಈ ಕಿವಿಯಿಂದ ಕೇಳೋದು, ಈ ಕಿವಿಯಿಂದ ಬಿಡೋದು, ಈ ಇದು ಮಾಡಬೇಡ್ರಿ. ಇದರಿಂದ ನಿಮ್ಮ ಜೀವನ ಏನು ಉದ್ಧಾರ ಆಗೋದಿಲ್ಲ. ಅದಕ್ಕೆ ಒಂದು ವಿಚಾರ ಹೇಳ್ಬೇಕಂತಪ್ಪ ಅಂತಂದ್ರೆ, ಇಂಪಾಸಿಬಲ್ ಯಾಕಿಲ್ಲ ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ.
ಬೆಂಜಾಮಿನ್ ಡಿಸ್ರೇಲಿ ಅಂತ ಹೇಳಿ ಬ್ರಿಟನ್ದ ಪ್ರೈಮ್ ಮಿನಿಸ್ಟರ್ ಇದ್ದ. ಅವ ಪ್ರೈಮ್ ಮಿನಿಸ್ಟರ್ ಇದ್ದ. ಅವನು ಹಿಂಗೆ ಭಾಷಣ ಮಾಡ್ಕೊಂಡು ಅವ್ನು ಎದ್ದು ಭಾಷಣ ಮಾಡಕ್ಕೆ ಚಾಲು ಮಾಡ್ದ. ಅವ ಮಾಡಿದ ಏನಂದ ಅವ, "I conceive, I conceive, I conceive" ಮೂರು ಸಲ ಅಂದು ಅವ ನಿಂತೇ ಬಿಟ್ಟ. ಮುಂದೆ ಬಾಯಿಲೆ ಮಾತೇ ಬರಲಿಲ್ಲ. ಎಲ್ಲರೂ ಕೊಡ ನಕ್ಕರು. ಯಾಕೆ ನಕ್ಕರು ಅಂದು ಏನು ನಿಮ್ಗೆ ಐಡಿಯಾ ಬಂತ? ಇಲ್ಲ. ಯಾಕಂತಂದ್ರೆ "I conceive, I conceive" ಅಂದ್ರೆ ನಾನು ಕನ್ಸಿಡರ್ ಮಾಡ್ತೀನಿ, ನಾನು ವಿನಂತಿ ಮಾಡ್ತೀನಿ ಅನ್ನೋ ವಿಚಾರ ಒಂದು. ಎರಡನೇ ವಿಚಾರ ಏನಂದ್ರು, ನಾನು ಗರ್ಭಿಣಿ ಆಗ್ತೀನಿ, ನಾನು ಗರ್ಭಿಣಿ ಆಗ್ತೀನಿ, ನಾನು ಗರ್ಭಿಣಿ ಆಗ್ತೀನಿ ಅಂತ ಹೇಳಿ ಮೂರು ಸಲ ಹೇಳ್ದಾಗಾಯ್ತು. "He did not give birth to a child" ಅಂತ ಹೇಳಿ ಆ ಜನರ ನಕ್ಕರು. ಅದಕ್ಕಾಗಿ ಅವ್ರಿಗೆ ಎಷ್ಟು ಮನಸ್ಸಿಗೆ ಆಯ್ತಲ್ಲ, ಇದರಿಂದ ನಾವು ಯಾಕಾದ್ರೂ ಹೊರಟು ಆಗಬೇಕು, ಭಾಷಣಕಾರ ಆಗಬೇಕು ತಿಳ್ಕೊಂಡು ಭಾಷಣಕಾರ ಆದ. ಅದಕ್ಕಾಗಿ ಹೇಳೋದು, ನೀವು ನಮ್ಮಲ್ಲಿ ವೀಕ್ನೆಸ್ ಅದ, ನಾವು ಹಳ್ಳಿಯಿಂದ ಬಂದಿದ್ದೆವು, ನಾವು ಬಡತನದಿಂದ ಬಂದಿದ್ದೆವು, ನಾವು ಏನು ಸಾಧಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನು ಮೊದಲು ಬಿಟ್ಟುಬಿಡಿ. ಮೊದಲು ನೀವು ಮೇಲಾಗಿ ನೀವು ಇಂಗ್ಲೀಷನ್ನು ಮೊದಲು ಕಲಿ. ಕನ್ನಡ ಭಾಷೆ, ಹಿಂದಿ ಭಾಷೆ ಅವೆಲ್ಲ ಕಲಿತೇ ಕಲ್ತೀರಿ. ನಿಮಗೆ ಕಾನ್ಫಿಡೆನ್ಸ್ ಬರಬೇಕಾದ್ರೆ ಇಂಗ್ಲೀಷ್ ಮಾತ್ರ. ಯಾಕಂದ್ರೆ ಇಂಗ್ಲೀಷ್ ಇದ್ರಪ್ಪ ಅಂದ್ರೆ ನಾವು ಎಲ್ಲೆಲ್ಲಿ ಜಾಬ್ ಬರ್ತೇವೆ ಅನ್ನೋ ಒಂದು ಕಾನ್ಫಿಡೆನ್ಸ್ ನಿಮ್ಗೆ ಬರ್ತದೆ. ಅದ್ರ ಸಲುವಾಗಿ ನೀವು ಏನು ಬೇಕಾದ ಆಗ್ತದೆ. ಇದ್ರ ಸಲುವಾಗಿ ಒಂದು ಉದಾಹರಣೆ ಹೇಳ್ತೀನಿ. ಒಬ್ಬ ಹುಡುಗ ಇದಕ್ಕೆ SSLC pass ಆದ. ಪಾಸ್ ಆದ ಕೂಡ ಅವರ ಪೇರೆಂಟ್ಸು, ಅವನು ಕಾಲೇಜ್ಗೆ ಹೋಗ್ಬೇಕು ವಿಚಾರ. ಅವ್ರ ಪೇರೆಂಟ್ಸ್ ಹೇಳಿದ್ರು, "ಏ, ನಮಗೆ ಸಾಧ್ಯ ಇಲ್ಲ, ಅಲ್ಲಿ ಖರ್ಚು ನಮಗೆ ಸಹಿಸೋದು ಆಗುವುದಿಲ್ಲ, ಅದಕ್ಕಾಗಿ ನೀನು ಇಲ್ಲೇ ಬಿಟ್ಟು ನಮ್ಮ ಒಕ್ಕಲ್ತನ ಮಾಡಕ್ಕೆ ಬಾ ಮನೆಗೆ" ಅಂತ. ಅವ ವಿಚಾರ ಮಾಡ್ದ, ನಾ ಹೇಗಾದ್ರೂ ಹೋಗಬೇಕು ಮುಂದೆ, ಆ ಸಪೋರ್ಟ್ ಇಲ್ಲ ಬೇಕಾ ಬೇಕಾ ಅನ್ನೋ ವಿಚಾರ ಮಾಡೋದಿಲ್ಲ, ಹೋಗೋದು ಮುಂದೆ ಹೋಗೇಬೇಕು. ವಿಚಾರ ಮಾಡಿ ಏನು ಮಾಡ್ದ, ಒಂದು ಶಾರ್ಟ್ಕಟ್ ಹುಡುಕದ. ಶಾರ್ಟ್ಕಟ್ ಅಂದ್ರೆ ಬಿ.ಎಡ್ ಅಂತ ಇರ್ತಾವ, ಇಂಥ ಕೋರ್ಸನ್ನು ಆಯ್ಕೆ ಮಾಡಿಕೊಂಡು ಒಂದು ವರ್ಷ ಅದು ಆಯ್ಕೆ ಮಾಡಿ, ಅದು TCS ಅಂತಿದ್ದ ಅವಾಗ, TCS ಅನ್ನು ಕಲ್ತ. ಕಲ್ತ ಮೇಲೆ ಇನ್ನು ಹೆಂಗೆ ನನ್ನ ಎಜುಕೇಶನ್ ಹೆಂಗೆ ಕಂಟಿನ್ಯೂ ಮಾಡ್ಬೇಕು ಅನ್ನೋದು ತಿಳ್ಕೊಂಡು ಅವ ಬಿಜಾಪುರ ಮುನ್ಸಿಪಾಲ್ಟಿಯಲ್ಲಿ ಟೀಚರ್ ಆಗಿ ಅಪಾಯಿಂಟ್ಮೆಂಟ್ ಆದ. ಅಪಾಯಿಂಟ್ಮೆಂಟ್ ಆಗಿ ಅಲ್ಲಿ ಲರ್ನ್ ವೈಲ್ you earn ಅಂತ ಇರ್ತದೆ, ಲರ್ನ್ ವೈಲ್ you learn ಬರ್ತದೆ. ನೀವು ಕಲಿಬೇಕು, ನೀವು ದುಡಿಬೇಕು, ಹಾಗೆ ನೀವು ಕಲಿಬೇಕು. ಎರಡನ್ನು ಅಳವಡಿಸಿಕೊಂಡು ಅವನು ಕಾಲೇಜ್ ಅಟೆಂಡ್ ಆಗಕ್ಕೆ ಪ್ರಯತ್ನ ಮಾಡ್ತಾ, ಕಾಲೇಜ್ ಅಟೆಂಡು ಆದ, ಅವನು ನೌಕರಿನೂ ಕಂಟಿನ್ಯೂ ಮಾಡ್ದ. ಹಿಂಗೆಲ್ಲ ಮಾಡಿ ಕೊನೆಗೆ ಅವನು ಗ್ರಾಜುಯೇಟ್ ಆದ. ಗ್ರಾಜುಯೇಟ್ ಆದ್ಮೇಲೆ ಮುಂದೆ ಏನು ಮಾಡೋದು? ಆ ಸಮಸ್ಯೆ ಬಂತು. ಇಲ್ಲ, MA ಮಾಡಬೇಕು. ಇಂಗ್ಲೀಷ್ ತೊಗೊಂಡಿದ್ದ, ಇದು ಮೇನ್ ಮುಖ್ಯ. ಇಂಗ್ಲೀಷ್ ತೊಗೊಂಡಿದ್ದ, ಅವನಿಗೆ ಕಾನ್ಫಿಡೆನ್ಸ್ ಮತ್ತಷ್ಟು ಡೆವಲಪ್ ಆಯಿತು. ಅವ ಹೇಳ್ದ, "I can serve anywhere in India or elsewhere" ಅಂತ ಹೇಳಿ ಅವ ಹೇಳಕತ್ತ. ಹಾಗಾಗಿ ಅವನು ಮುಂದೆ ಏನಾದರೂ ಮಾಡಿ MA ಮಾಡಬೇಕು. ಅವನು ಟೀಚರ್ ಇದ್ದ, 5-6 ವರ್ಷ ಮಾಡ್ದ. ಮಾಡಿದ್ಮೇಲೆ ಅವನು ಪೇಮೆಂಟ್ ಎಷ್ಟಿತ್ತು? 200, ಬಿಲೋ 200 ಇತ್ತು.
6 ಇಯರ್ಸ್ ಸರ್ವಿಸ್ ಮಾಡಿ 200 ತೊಗೊಂಡಿದ್ದಾನೆ ಪಗಾರ, ಮತ್ತು ಇದ್ಯಾಕೆ ಮಾಡ್ಬೇಕು ಜಾಬ್ ಅನ್ನೋ ವಿಚಾರ ಬಂತು. ಅದಕ್ಕಾಗಿ ಲೀವ್ ವಿದೌಟ್ ಪೇ, ಪಗಾರ ಇಲ್ಲದೆ MA ಮಾಡ್ಲಿಕ್ಕೆ ಹೋದ. MA ಮುಗಿಸ್ದ. MA ಮುಗಿಸಿ ಕೆಲವು ದಿವಸ ಅಲ್ಲೇ ಸರ್ವಿಸ್ ಮಾಡ್ದ. ಆಮೇಲೆ ಅಲ್ಲಿ ಇಲ್ಲಿ ಇಂಟರ್ವ್ಯೂ ಕೊಟ್ಟ. ಕೊನೆಗೆ ಅವನಿಗೆ ಒಂದು ಸ್ಥಳ ಸಿಕ್ತು. ಅವ ಕಾಲೇಜ್ ಲೆಕ್ಚರ್ ಆದ. ಲೆಕ್ಚರ್ ಆದ. ಆದಮೇಲೆ ಅವನಿಗೆ ಯಾವಾಗ ಗೊತ್ತಾಯ್ತು, ಮನುಷ್ಯನಲ್ಲಿ ಎಷ್ಟು ಶಕ್ತಿ ಸಾಮರ್ಥ್ಯ ಇರ್ತದ, ಅದನ್ನು ಬಳಸ್ಲಿಕ್ಕೆ ನಮ್ಗೆ ಬರೋದಿಲ್ಲ. Life is merely not a chance, but it is an opportunity. ಇಂಥ ಅಪಾರ್ಚುನಿಟಿ ನಾವು ಉಪಯೋಗ ಮಾಡಲಿಲ್ಲಪ್ಪ ಅಂದ್ರೆ ನಾವು ಜೀವನದಲ್ಲಿ ಏನೂ ಸಾಧಿಸೋದಿಲ್ಲ. ಅದಕ್ಕಾಗಿ ನಾನು ಮಾಡಿದೆವು. ಅವಾಗ ಟೀಚರ್ ಏನಂದ್ರೆ ಈಗ ಅವಾಗ 200 ರೂಪಾಯಿ ಪಗಾರ, 6 ವರ್ಷ ಮಾಡಿದ್ರು ಇದ್ದವ 1 ಲಕ್ಷ ಪಗಾರ ತಗೋತಾರೆ. ಪಗಾರ ಅಲ್ಲ, ಪೆನ್ಷನ್ ತಗೋತಾರೆ. ಇಮ್ಯಾಜಿನ್ ವರ್ಷ ಅಂದ್ರೆ ಆ ಸ್ಟೇಜಿಗೆ ಹೋಗ್ಬಿಟ್ಟದ. ಅಂದ್ರೆ ಜೀವನದಲ್ಲಿ ಒಂದು ಗುರಿ ಇರಬೇಕು. ನೀವು ಗುರಿ ಇದ್ರೆ ಹಿಂದಿಲ್ಲ ಅಲ್ಲಿ ಮುಟ್ಟೆ ಮುಟ್ತೀರಿ. ಈಗಿನ ಕಾಲಕ್ಕಂತೂ ಡಾಕ್ಟರ್ ಸಾಕಷ್ಟು ಚಾನ್ಸ್ ಅದಾವ, ಒಂದೆರಡಲ್ಲ. ಅವಾಗ ಚಾನ್ಸ್ ಕಡಿಮೆ ಇತ್ತು. ಅವಾಗ ಕಲ್ತವ್ರು ಕಡಿಮೆ ಸಿಗ್ತಿದ್ರು, ಮತ್ತು ಹೆಲ್ಪ್ ಮಾಡೋರು ಕಡಿಮೆ ಸಿಗ್ತಿದ್ರು. ಈಗ ಹೆಚ್ಚು ಹೆಚ್ಚು ನಿಮ್ಗೆ ಸಹಾಯ ಮಾಡೋರು ಇದಕ್ಕೆ ಹಣಕಾಸು ಆಗಲಿ, ಯಾವುದೇ ಥರ ದೃಷ್ಟಿಯಿಂದ ಆಗಲಿ ಸಹಾಯ ಮಾಡೇ ಮಾಡ್ತಾರೆ. ಅದಕ್ಕಾಗಿ ಅದು ನೀವು ತಲೆಯಲ್ಲಿ ಇಟ್ಕೊಂಡು ಅದು ನೀವು ಮಾಡಬೇಕು. ಮಾಡಿದ್ರೆ ನೀವು ಜೀವನದಲ್ಲಿ ಏನಾದರೂ ಸಾಧಿಸ್ತೀರಿ. ಇಲ್ಲಾಂದ್ರೆ ಬರೀ ಕಲಿತು ಇಲ್ಲಿ ಊರಾಗ ಓಡಾಡಾಗಿ ತಿರುಗಾಡಬೇಕಾಗ್ತದೆ. ಅದಕ್ಕಾಗಿ ನೀವು ಕಾಪಿ ಮಾಡೋ ಪ್ರಾಕ್ಟೀಸ್ ಇಂಥವು ಮಾಡೇ ಮಾಡ್ರಿ. ನೀವು ಮಾಡಿದ್ರೆ ಕರಪ್ಷನ್ ಆಗ್ತದ. ನೀವು ಡೈರೆಕ್ಟ್ ಪಾಸ್ ಆಗಿ ನೀವು ಎಬಿಲಿಟಿ ಇತ್ತಪ್ಪ ಅಂತಂದ್ರೆ ನೀವು ಆ ಥರ ಕರಪ್ಷನ್ ಮೇಲೆ ಡಿಪೆಂಡ್ ಆಗೋದಿಲ್ಲ. ಹೀಗಾಗಿ ಭಾಳಷ್ಟು ಜನ PSI ಆದ, ಅದು ಆದ, ಇದು ಅಂತೆಲ್ಲ ಹೇಳ್ತಾರೆ. ಆದ್ಮೇಲೆ ಏನು ಮಾಡೋದು? PSI ಆದ್ರೆ ಗಳಿಸಲಿಕ್ಕೆ ಸಾಧ್ಯ ಅದ. ಟೀಚರ್ ಆದ್ರೆ ಏನು ಗಳಿಸ್ತಾರೆ? ಇದೇ ಹೇಳ್ತಾರೆ. ಹಾಗಾಗಿ ಅದು ಅಲ್ಲ, ಅದು ನೀವು ಜೀವನದಲ್ಲಿ ಕಲಿಯುವಂಥದ್ದು ಆನೆಸ್ಟಿ ಮುಖ್ಯ. ಅದು ಇರಬೇಕು, ಕಾನ್ಫಿಡೆನ್ಸ್ ಇರಬೇಕು. ನೀವು ಜೀವನದಲ್ಲಿ ಸಾರ್ಥಕ ಗ್ಯಾರಂಟಿ ಬರೀತೀರಿ. ಅದಕ್ಕಾಗಿ ನಾನು ಈ ವಿಷಯನ ಇಲ್ಲಿ ಹೇಳಕ್ಕೆ ಪ್ರಸ್ತಾಪ ಮಾಡ್ತೀನಿ. ಎಷ್ಟು ಹೇಳಿ ಎಲ್ಲರಿಗೂ ನಮ್ಮ ಸ್ಟಾಫ್, ಸ್ಟೂಡೆಂಟ್ಸಿಗೆ ಎಲ್ಲರಿಗೂ ನಾನು thanks, ಅಧ್ಯಕ್ಷರಿಗೆ ಎಲ್ಲರಿಗೂ thanks ಹೇಳಿ ನಾನು ನಾಲ್ಕು.
Such has.